ಈ ಭಾಗದಲ್ಲಿ ತೆಲುಗು ಸಿನಿಮಾಗಳನ್ನು ನೋಡೋ ಪ್ರಭಾವ ಜಾಸ್ತಿ. ತೆಲುಗು ಸಿನಿಮಾಗಳು ಡೈಲಾಗ್ ಅಂದ್ರೆ ಕಂಡು ಚೂಪ ಚೊಂಪೇಸ್ತಾನೆ. ಏನಾಗಂದ್ರೆ ಕಣ್ಣೋಟದಲ್ಲೇ ಕೊಂದಾಕ್ಬಿಡ್ತೀವಿ. ಏನು ಒಬ್ಬ ಹೀರೋ ಸಾವಿರಾರು ಜನ. ಅದೇ ರೀತಿ ಆ ಬ್ರಹ್ಮಾನಂದ ಕಾಮಿಡಿ ಆಕ್ಟ್ರು, ಇನ್ಯಾರು ಆಕ್ಟರ್ಗಳನ್ನ ತೆಲುಗು ಸಿನಿಮಾದವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಪ್ರಚಾರ ಮಾಡಿಸಿ ಗೆಲ್ತಿದ್ದಂತ ಎಂ ಎಲ್ ಎಗಳು, ಏನು ಎಂ ಪಿಗಳು ಈ ಕ್ಷೇತ್ರದಲ್ಲಿರುವಂತ ಅವ್ರಿಗಿಂತ ನಾನೇ ಕಡಿಮೆ ಅಂತ ಇನ್ನೊಬ್ಬ ಕಾಮಿಡಿ ಆಕ್ಟರ್ ಈಗ ಎಂ ಎಲ್ ಎ ಇದು ನನಗಂತೂ ಮಾತುಗಾರ ಅಷ್ಟೇ. ಹೋಗಿ ಇವರು ಸರ್ಕಾರದಿಂದ ಕೆಲಸ ಮಾಡಿಸ್ಬೇಕೆ ಹೊರತು ನಾನ್ ಕೊಡ್ತೀನಿ ನಾನ್ ಕೊಡ್ತೀನಿ, ನಿಮ್ಮ ಅಪ್ಪನ ದುಡ್ಡು ನಿಮ್ಮ ದುಡ್ಡು ನಮ್ಗೆ ಯಾಕೆ ಬೇಕು? ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಬಜೆಟ್ ನಮ್ಮ ರಾಜ್ಯದ್ದು. ನಿಮ್ಮ ತಹಸೀಲ್ದಾರ್ ಕಚೇರಿನಲ್ಲಿ ಭ್ರಷ್ಟಾಚಾರ ಭ್ರಷ್ಟಾಚಾರ ಇಲ್ಲದೆ ಕೆಲಸ ಆಗೋಕೆ ನೋಡ್ಕೊಳ್ಳಿ. ಜನರ ತೆರಿಗೆ ಹಣ ಸದ್ವಿನಿಯೋಗ ಆಗಿ ನೋಡ್ಕೊಳ್ಳಿ. ಯೋಜನೆಗಳೆಲ್ಲ ತನ್ನಿ. ಅದು ಬಿಟ್ಟು ನಾನು ಅವ್ರು ಕೊಳ್ಳಿಲ್ಲ ಅಂದ್ರೆ ನಾನು ಕೊಡ್ತೀನಿ. ದಾನ ಶೂರ ವೀರ ಕರ್ಣರು ಬೇಕಾಗಿಲ್ಲ ನಮಗೆ. ನಮ್ಮ ತೆರಿಗೆ ಹಣ ಜನರ ಬಡವರಿಗೆ ಬಡವರು ಕಟ್ಟುವಂತ ತೆರಿಗೆ ಹಣ ಕೊಟ್ಟರೆ ಸಾಕಾಗಿದೆ. ಹಾಗಾಗಿ ಇವತ್ತು ಈ ಪರಮಭ್ರಷ್ಟ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ. ಇವತ್ತು ಬಿಜೆಪಿ ಇರೋರು ಹಿಂದೆ ಯಾವ ಪಕ್ಷದಲ್ಲಿದ್ರು? ಇವತ್ತು ಕಾಂಗ್ರೆಸ್ ಅಲ್ಲಿ ಇರೋರು ಮುಂದೆ ಯಾವ ಪಕ್ಷದಲ್ಲಿ ಇರ್ತಾರೆ ಅಲ್ವಾ? ಇವತ್ತು ಕಾಂಗ್ರೆಸ್ ಅಲ್ಲಿ ಇರೋರು ಬಹುತೇಕರು, ಸಾರಿ ಬಿಜೆಪಿ ಇರೋರು ಬಹುತೇಕರು ಕಾಂಗ್ರೆಸ್ ಅಲ್ಲಿ ಇರೋರು. ಇವತ್ತು ಕಾಂಗ್ರೆಸ್ ಇಂದ ಗೆದ್ದು ಬರ್ತಿರೋರು ನಾಳೆ ಬಿಜೆಪಿ. ಅಲ್ಲಿ ಮುಖ್ಯಮಂತ್ರಿ ಆಗಿದ್ದವನು ಮೊನ್ನೆ ಅವ್ನು ಗೆದ್ದಿದ್ದ ಮುಖ್ಯಮಂತ್ರಿ ಆಗ್ಬಿಡ್ತಾ ಇದ್ದ ಮಧ್ಯಪ್ರದೇಶದಲ್ಲಿ, ಅವನು ಇವಾಗ ಬಿಜೆಪಿ ಓಡೋಗ್ತಾ ಇದ್ದಾನೆ. ಚಿಕ್ಕಬಳ್ಳಾಪುರ ಜನತೆ ಜಿಲ್ಲೆಯ ಜನತೆಯ ಜೊತೆಗೆ ರಾಜ್ಯ ಜನತೆಯನ್ನು KRS ಪಕ್ಷವನ್ನ ಬೆಂಬಲಿಸಬೇಕು. ಭ್ರಷ್ಟ ರಾಜಕಾರಣವನ್ನು ತಿರಸ್ಕರಿಸಿ ಅಷ್ಟೇ ನಾವು ಕೇಳ್ತಿರೋದು. ಅನ್ಯಾಯ ಅಕ್ರಮಗಳನ್ನು ವಿರೋಧಿಸಿ ನ್ಯಾಯ ನೀತಿ ಎತ್ತಿ ಹಿಡಿಯಿರಿ. ಕಳ್ಳರನ್ನ, ಕದೀಮರನ್ನ, ಬಂಡೆಕಾರರನ್ನ ಹೇಳ್ತಾ ಇದ್ರು. ಹಿಂದಿದ್ದ ಹಿಂದೆ ಯಾವೊಬ್ಬ ಎಂ ಎಲ್ ಎ ಇತ್ತಂತೆ, ಇಡೀ ಎಲ್ಲಾ ಬಂಡೆಗಳಿಗೂ ಅವನಿಗೆ ರೋಡ್ಗಳು ಹೋಗ್ತಿತ್ತಂತೆ. ಕದೀಮರನ್ನ ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆ ಇದ್ದೊಡೆ ಸದ್ಭಕ್ತ ಅಂತ ಬಸವಣ್ಣ ಹೇಳಿದ್ದು. ಈ ನಿಮ್ಮ ಚಿಕ್ಕಬಳ್ಳಾಪುರ ಶ್ರೀನಿವಾಸು ಯಾರಾದ್ರೂ ಒಬ್ಬ ಎಂ ಎಲ್ ಎ ಸ್ವಲ್ಪ ಸಜ್ಜನ, ಅವನ ಸದ್ವಿಚಾರ ಇದೆ, ಅವನ ಪ್ರಾಮಾಣಿಕ ಅಂತ ಹೇಳೋದಕ್ಕಾಗುತ್ತಾ? ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾನವ ಮರ್ಯಾದೆಯ ಪ್ರಶ್ನೆ ಇದು. ಸ್ವಾತಂತ್ರ್ಯಕ್ಕಾಗಿ ಆತ್ಮಾರ್ಪಣೆ ಮಾಡಿಕೊಂಡಂತ ಜಿಲ್ಲೆ ಇದು. ಹತ್ತಾರು ಜನ, ಎಷ್ಟು ಜನ ಸತ್ತರು ಲೆಕ್ಕ ಸಿಕ್ಕಿಲ್ಲ. ಹತ್ತೊಂದೊಂದು ಜನರು ವಿಧಾನಸೌಧದಲ್ಲಿ ಹಾಕಿದ್ದಾರೆ, ಬರೀ ಅಷ್ಟೇ ಜನರು ಸಿಕ್ಕಿದ್ದು ಅಂತ ಎಷ್ಟೋ ಜನರು ಲೆಕ್ಕನೇ ಸಿಕ್ಕಿಲ್ಲ. ಅಂತ ಆತ್ಮಾರ್ಪಣೆ ಮಾಡಿಕೊಂಡಂತ ಜಿಲ್ಲೆಯಲ್ಲಿ ಕಳ್ಳರು, ಕದಿಮರು, ರಿಯಲ್ ಎಸ್ಟೇಟ್ನವರು, ಬಂಡೆಗಾರರು ಬಂದು ಇವತ್ತು ಈ ರಾಜಕೀಯವನ್ನ ಹಾಳು ಮಾಡ್ತಾ ಇದ್ದಾರೆ. ಇದನ್ನ ತಪ್ಪಿಸಿ ಅಂತ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಯಲ್ಲಿ ಕೇಳ್ಕೊಳ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಇಡೀ ದೇಶದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಜನರ ದೇಣಿಗೆ ಹಣದಲ್ಲಿ ನಡೀತಿರುವಂತಹ ಏಕೈಕ ಪಕ್ಷ ಯಾವುದು? ಪ್ರತಿ ತಿಂಗಳು ನಾವು ಏನ್ ದೇಣಿಗೆ ಸಂಗ್ರಹಿಸ್ತೀವಿ, ಏನ್ ಖರ್ಚು ಮಾಡ್ತೀವಿ ಅಂತ ಲೆಕ್ಕ ಕೊಡ್ತಾ ಇದೀವಿ. ಇಲ್ಲಿ ಒಂದೊಂದು ಓಟ್ಗೆ ಐದು ಸಾವಿರ ಆರು ಸಾವಿರ ರೂಪಾಯಿ ತನಕ ಕೊಟ್ಟಿದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಒಂದೊಂದು ಓಟ್ಗೆ ಹತ್ತು ಸಾವಿರ ತನಕ. ಎಲ್ಲಿಂದ ತಂದ್ರು ದುಡ್ಡು? ಜನರ ಜನರ ಲೂಟಿ ಮಾಡಿ ತಂದಿರೋ ದುಡ್ಡು. ಹಾಗಾಗಿ ಅವರನ್ನು ತಿರಸ್ಕರಿಸಿ.